ಮಾತಾಡ್ಬಾರ್ತಾಡ್ರಿ ಮುಲ್ಲ.
ಯಾವತ್ತು ಭಾರತ ದೇಶದ ನಾಗರಿಕರಲ್ಲಿ ಏನು ನಾನೊಂದು ವಿಷಯವನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮೊನ್ನೆ ತಾನೇ ಏನು 11ನೇ ತಾರೀಕಿಗೆ ಪುನೀತ್ ಕೆರೆಹಳ್ಳಿ ಎಂಬ ಒಬ್ಬ ವ್ಯಕ್ತಿ ಮೊನ್ನೆ ಜಮೀರ್ ಅಹ್ಮದ್ ಅವರು, ಕರ್ನಾಟಕ ಸರ್ಕಾರದ ಮಂತ್ರಿಗಳಾದಂಥ ಮೊನ್ನೆ ಜಮೀರ್ ಅಹ್ಮದ್ ಅವರಿಗೆ ಮತ್ತು ಮುಸ್ಲಿಂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡಿದ್ದಕ್ಕಾಗಿ ನಾವು ಇವತ್ತು ಇಳಕಲ್ ನಗರದ ಸಮಸ್ತ ಜನತೆಯನ್ನು ಒಳಗೊಂಡು ಆತನ ಮೇಲೆ ಒಂದು ಏನು ದೂರನ್ನು ದಾಖಲಿಸಲಿಕ್ಕೆ ಇವತ್ತು ಬಂದಿದ್ದೇವೆ. ನಿಜವಾಗ್ಲೂ ಕೂಡ ನಾವು ಸಂವಿಧಾನಾತ್ಮಕವಾಗಿ ಹೇಳ್ಬೇಕಂತಂದರೆ ಏನು ಕರ್ನಾಟಕ ಸರ್ಕಾರದ ಜಮೀರ್ ಅಹ್ಮದ್ ಅವರು ಮಾಜಿ ಮುಖ್ಯಮಂತ್ರಿಗಳಾದಂಥ HD Kumaraswamy ಅವರ ಬಗ್ಗೆ ಏನು ಮಾತಾಡಿದ್ದಾರೆ, ಆ ಮಾತಿಗೂ ಕೂಡ ನಾನು ಇವತ್ತಿನ ಮುಖಾಂತರ ನನ್ನ ಖಂಡನೆಯನ್ನು ವ್ಯಕ್ತಪಡಿಸ್ತೇನೆ. ಯಾಕಂದರೆ ಸಂವಿಧಾನದಲ್ಲಿ ಆ ಥರನಾಗಿ ಯಾವುದೇ ವ್ಯಕ್ತಿಗೆ ಧರ್ಮದ ಆಧಾರದ ಮೇಲೆ, ಬಣ್ಣದ ಆಧಾರದ ಮೇಲೆ ತಾರತಮ್ಯ ಮಾಡೋದಿಲ್ಲ ಅಂತೇಳಿ ಹೇಳಿದೆ. ಆದಾಗ್ಯೂ ಕೂಡ ನೇರವಾಗಿ ಪುನೀತ್ ಕೆರೆಹಳ್ಳಿ ಎಂಬ ಒಬ್ಬ ಪಿಂಪ್, ಒಬ್ಬ ಏನು ಕೊಲೆಗಡಕ, ಇವು ಈಗಾಗಲೇ ಇದ್ರಿಸ್ ಪಾಷನ ಕೊಲೆ ಆರೋಪದಲ್ಲಿ ಜೈಲಿನಿಂದ ಬೇಲ್ ಮೇಲೆ ಹೊರಗಿರುವಂಥ ಒಬ್ಬ ವ್ಯಕ್ತಿ ಏನು ಪ್ರಚೋದನಾತ್ಮಕವಾಗಿ ನಾವು ಆರಾಧಿಸುವಂಥ ಅಲ್ಲಾಹನ ಮೇಲೆ ಅವಹೇಳನಕಾರಿಯಾಗಿ ಮಾತನಾಡ್ತಾನೆ ಅಂತಂದರೆ ಇವರಿಗೆ ಆ ಒಂದು ಸ್ವಾತಂತ್ರ್ಯವನ್ನು ಕೊಟ್ಟವರು ಯಾರು ಅಂತೇಳಿ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವನು ತಿಳ್ಕೊಂಡಿರ್ಬೋದು, ಇಂಥ ವ್ಯಕ್ತಿಗಳಿಗೆ ಈಗಾಗಲೇ ಏನಾಗಿದೆ ಅಂತೇಳಿ ಕೆಲವೊಬ್ಬರು ಇದ್ದಾರೆ ಇಲ್ಲಿ. BJP ಮತ್ತು RSSನಲ್ಲಿ ಕೆಲವೊಬ್ಬ ವ್ಯಕ್ತಿಗಳು ಈ ಥರನಾದಂಥ ವರ್ತನೆಗಳನ್ನು ಮಾಡ್ತಾ ಇದ್ದಾರೆ. ಈ ಥರನಾದ ವರ್ತನೆಗಳು ಮಾಡೋದ್ರಿಂದ ಮುಸಲ್ಮಾನರು ಹೆದರ್ತಾರೆ ಅಂತೇಳಿ ಅವರು ಭಾವನೆ ಏನಾದರೂ ತಿಳ್ಕೊಂಡಿದ್ರೆ ತಾವು ಗಮನಿಸಬಹುದು. ಮೊನ್ನೆ ಇದೇ ತೆರದಾಳದಲ್ಲಿ ಈ ಯತ್ನಾಳ್ ಒಬ್ಬ ಕೋಮುಕ್ರಿಮಿ, ಅವನು ಕೂಡ ಕೋಮುಕ್ರಿಮಿ, ವಕ್ಫ್ ವಿಷಯವನ್ನು ಇಟ್ಕೊಂಡು ತಾನೇ ಸುಪ್ರೀಂ ಅನ್ನುವ ರೀತಿಯಲ್ಲಿ ಮಾತನಾಡುವಂತಹ ಯತ್ನಾಳ್ಗೆ ತೇರದಾಳದ ಮತಕ್ಷೇತ್ರದಲ್ಲಿ ಅಲ್ಲಿಯ ಜನತೆ, ಹಿಂದೂ ಬಾಂಧವರು ಅವರನ್ನೇ ವೇದಿಕೆಯಿಂದ ಕೆಳಗಿಳಿಸಿದಂಥ ವಿಚಾರವನ್ನು ಕೂಡ ತಮ್ಮ ಗಮನಕ್ಕೆ ತರ್ತಾ ಬರ್ತಾ ಇದೆ. ಮುಂದಿನ ದಿನಮಾನಗಳಲ್ಲಿ ಇಂಥ ಕೋಮುಕ್ರಿಮಿಗಳಿಗೆ ಜನರೇ ಉತ್ತರ ಕೊಡ್ತಾರೆ. ಆದರೆ ನಾವು ಯಾವುದಕ್ಕೂ ಕೂಡ ಕಾನೂನನ್ನು ಕೈಗೆತ್ಕೊಳ್ತಾ ಇಲ್ಲ. ಇವತ್ತು ಸಂವಿಧಾನಾತ್ಮಕವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಒಂದು ಏನು ಸಂವಿಧಾನದ ಅಡಿಯಲ್ಲಿ ಇವತ್ತು ನಾವು ಈ ಒಂದು ಇಳಕಲ್ ಪೊಲೀಸ್ ಸ್ಟೇಷನ್ಗೆ ಬಂದು ಆತನ ಮೇಲೆ ದೂರನ್ನು ದಾಖಲಿಸ್ತೇವೆ. ಕಾನೂನಾತ್ಮಕವಾಗಿ ಆತನ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕಂತೇಳಿ ನಾನು ವಿನಂತಿಸ್ತೇನೆ.